ಹಾಯ್ ಹೆಲೋ ಫ್ರೆಂಡ್ಸ್, ಎಲ್ರಿಗೂ Sapna vlogs and kitchen ಚಾನಲ್ಗೆ ಸ್ವಾಗತ. ಎಲ್ಲರೂ ಹೆಂಗಿದ್ದೀರಾ, ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಎಲ್ರಿಗೂ ಗುಡ್ ಮಾರ್ನಿಂಗ್, ಶುಭೋದಯ. ಏನಿಲ್ಲ, ನನ್ನ ಮಗ ಬೆಳಗ್ಗೆ ಸ್ಕೂಲ್ಗೆ ಹೋಗಿದ್ದಾನೆ. ನಾವು ಸ್ವಲ್ಪ ಆಚೆ ಹೋಗಿ ಬರೋಣ ಅಂತ. ನನ್ನ ಮಗಳು ಇವತ್ತು ಸ್ಕೂಲಿಗೆ ಹೋಗಲಿಲ್ಲ, ಸ್ವಲ್ಪ ಬೆಳಗ್ಗೆ ಜಾಸ್ತಿನೇ ಅಳ್ತಿದ್ಲು ಅಂತ ಇವತ್ತು ಕಳಿಸ್ಲಿಲ್ಲ. ಬನ್ನಿ ಇವಾಗ ಸ್ವಲ್ಪ ಆಚೆ ಹೋಗಿ ಬರೋಣ. ಬನ್ನಿ ಹೋಗಿ ಬರೋಣ. ಬಿಸಿಲು ಜಾಸ್ತಿನೇ ಬಂದುಬಿಟ್ಟಿದೆ. ಟೈಮ್ ಬಂದುಬಿಟ್ಟು ಇವಾಗ 11 ಗಂಟೆ 5 ನಿಮಿಷ. ರೆಡಿ ಆಗಿದ್ದೀವಿ. ನನ್ನ ಮಗಳು ಮತ್ತು ಅವ್ರ ಅಪ್ಪಾಜಿ ಹೋಗ್ಬಿಟ್ಟು ಕೆಳಗಡೆ ನಿಂತಿದ್ದಾರೆ. ಸಿಲಿಂಡ್ರ್ ಆಫ್ ಮಾಡಿ ಹೋಗಬೇಕು. ಅದ್ರದ್ದು ಒಂದು ಬಟನ್ ತರಬೇಕು, ಕ್ಯಾಪು. ಅಂದರೆ ಒಂದರದ್ದು ಕ್ಯಾಪ್ ಇದೆ ಗ್ಯಾಸ್ ಸ್ಟವ್ ಆನ್ ಮಾಡೋದು, ಒಂದರದ್ದು ಇಲ್ಲ. ಅದು ಆನ್ ಆಗಿದೆಯೋ ಆಫ್ ಆಗಿದೆಯೋ ಗೊತ್ತೇ ಆಗೋದಿಲ್ಲ. ಅದ್ರ ಕ್ಯಾಪ್ ಒಂದು ತೊಗೊಂಡು ಬರಬೇಕು ಇವಾಗ ಹಂಗೇನೆ. ಬನ್ನಿ ಹೋಗಿ ಬರೋಣ. ಅದು ಗ್ಯಾಸ್ ಕ್ಯಾಪು, ಒಂದೆರಡು ಸ್ಕೇಲು ಎಲ್ಲ ತಗೊಂಡು ಬರೋಣ. ನೋಡ್ಬೋದು ಫ್ರೆಂಡ್ಸ್, ಹಾಗೆ ಹೋಗ್ತಿದ್ದಾಗ ಇಲ್ಲೊಂದು ಹೊಸ ಶಾಪ್ ಓಪನ್ ಆಗಿದೆ, ಸೂಪರಾಗಿರೋ ಕಲೆಕ್ಷನ್ಸ್ ಇದೆ ಅಂತ ಗೊತ್ತಾಯಿತು. ಅದಕ್ಕೆ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಔಟ್ಸೈಡ್ ಇದು, ರೋಡಲ್ಲೇ ಇರೋದ್ರಿಂದ ಔಟ್ಸೈಡು ಸ್ವಲ್ಪ ಗಾಡಿಗಳ ಸೌಂಡು ಅದು ಇದು ಜಾಸ್ತಿನೇ ಇತ್ತು. ನನ್ನ ಮಗಳು ಮತ್ತು ನಮ್ಮ ಮನೆಯವರು ಆಲ್ರೆಡಿ ಒಳಗಡೆ ಹೋಗ್ಬಿಟ್ಟಿದ್ದಾರೆ, ನಾನು ಕೂಡ ಹೋಗ್ತಿದ್ದೀನಿ. ನೋಡಿ ಎಷ್ಟು ಸೂಪರಾಗಿರೋ ಕಲೆಕ್ಷನ್ಸ್ ಇದೆ ಅಂದರೆ ಮಾಡೆಲ್ಗಳದ್ದು, ಶಾರ್ಟ್ಸು, ಪ್ಲಾಜೋಗಳು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ನೋಡಿ ಇದು ಪ್ಲಾಜೋ ಮತ್ತು ಕ್ರಾಪ್ ಟಾಪ್ ಥರ ಇರುತ್ತಲ್ಲ ಅದು ಸೆಟ್ಟು ಎಲ್ಲದನ್ನು ನೋಡಿದೆ ನಾನು. ಎಷ್ಟು ಚೆನ್ನಾಗಿರೋ ಕಲೆಕ್ಷನ್ಸ್ ಇತ್ತು ಅಂದರೆ, ಮತ್ತು ಅದರಲ್ಲಿ ಅಲ್ಲಿ ದೊಡ್ಡ ದೊಡ್ಡ ಸೈಜ್ ಮಿರರ್ಗಳಿತ್ತು, ತುಂಬಾ ಚೆನ್ನಾಗಿತ್ತು. ಅಲ್ಲಿ ಜಾಸ್ತಿ ಮಿರರಲ್ಲೇ ನೋಡಿರೋದು ಜಾಸ್ತಿ ನಾನು. ಸ್ಲಿಪ್ಪರ್ ಕಲೆಕ್ಷನ್ನು, ಅದರಲ್ಲೂ ಇಯರಿಂಗ್ಸು, ವಾಚು, ನೋಡೋದಕ್ಕೆ ಒಂಥರ ಖುಷಿ ಅನಿಸುತ್ತೆ, ಅಷ್ಟು ಕಲೆಕ್ಷನ್ಸ್ ಇತ್ತು. ತುಂಬಾ ಚೆನ್ನಾಗಿರೋ ಐಟಮ್ಸ್ ಎಲ್ಲ ಇತ್ತು ಅಂತ ನೋಡಿ. ಇಲ್ಲಿ ಚಿಕ್ಕ ಚಿಕ್ಕ ಇಯರಿಂಗ್ಸ್ ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿದೆ ಅಂತ ತುಂಬಾ. ಮತ್ತು ದೊಡ್ಡ ದೊಡ್ಡದು ಇಯರಿಂಗ್ಸ್ ಕೂಡ ಇತ್ತು. ಮತ್ತು ನೇಲ್ ಪಾಲಿಶು, ಎಲ್ಲ ಥರದ ಲಿಪ್ಸ್ಟಿಕ್ಗಳು ತುಂಬಾ ಚೆನ್ನಾಗಿರೋ ಕಲೆಕ್ಷನ್ಸ್ ಇತ್ತು. ನಾನು ಇಲ್ಲಿ ಒಂದು ಬ್ಯಾಗ್ನ ಹಿಡಿದ್ಬಿಟ್ಟು ನೋಡಿದೆ, ಎಷ್ಟು ಸ್ಮೂತಾಗಿತ್ತು ಆ ಬ್ಯಾಗ್ ಅಂದರೆ ಅದ್ರ ಮೇಲೆ ಕೈ ಇಟ್ಟರೆ ಸಾಕು ಜಾರ್ಕೊಂಡು ಹೋಗೋ ರೀತಿ ಇತ್ತು ಆ ಬ್ಯಾಗು. ಅದರಲ್ಲೂ ಕಲರ್ ಮಾತ್ರ ತುಂಬಾ ಚೆನ್ನಾಗಿತ್ತು ಆ ಬ್ಯಾಗ್ದು. ಇಲ್ಲಿ ನೇಲ್ ಪಾಲಿಶ್ ಟ್ರೈ ಮಾಡ್ತಾಯಿದ್ದೀನಿ ನಾನು, ಸ್ವಲ್ಪ ಶೈನಿಂಗ್ ನೇಲ್ ಪಾಲಿಶು ಮತ್ತು ಸಾಫ್ಟು ನೇಲ್ಸ್, ನಮ್ಮ ನೇಲ್ಸ್ ಯಾವ ಕಲರ್ ಇರುತ್ತಲ್ಲ ಅದೇ ಕಲರಲ್ಲಿರೋ ನೇಲ್ ಪಾಲಿಶ್ಗಳು ನನ್ನ ಮಗಳು ಎತ್ಬಿಟ್ಟು ಕೊಡ್ತಿದ್ದಾಳೆ, ಇದನ್ನು ಟ್ರೈ ಮಾಡು, ಇದನ್ನು ಟ್ರೈ ಮಾಡು ಅಮ್ಮ ಅಂತ. ನಾನು ಟ್ರೈ ಮಾಡ್ತಿದ್ದೆ, ತುಂಬಾ ಚೆನ್ನಾಗಿತ್ತು ನೇಲ್ ಪಾಲಿಶ್ ಕಲರ್ಗಳು ಕೂಡ. ಮತ್ತು ಅಲ್ಲಿ ವಾಚ್ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ಹೇರ್ ಸ್ಕ್ರಂಚಿ ಜೊತೆ, ಸಿಲ್ಕ್ ಸ್ಕ್ರಂಚಿ ಜೊತೆ ವಾಚ್ ಕಲೆಕ್ಷನ್ ತುಂಬಾ ಚೆನ್ನಾಗಿತ್ತು. ಇಲ್ಲೆಲ್ಲ ಕೀ ಚೈನು, ಹೇರ್ ಕ್ಲಿಪ್ಸು ನೋಡಿ ಇಲ್ಲಿ ತೋರಿಸ್ತಿದ್ದೀನಿ. ವಾಚು ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಎಲ್ಲನೂ ನೋಡ್ಕೊಂಡು ಬರೋಣ ಅಂತಲೇ ಹೋಗಿದ್ದೆ ನಾನು. ಸ್ಟೋನ್ ವಾಚು ಚೆನ್ನಾಗಿತ್ತು. ಆ ಕಡೆ ಇದು ಬ್ರಾಸ್ಲೆಟು ಎಲ್ಲ ಸೂಪರಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಮೇಲ್ಗಡೆ ಮೆನ್ಸ್ ಕಲೆಕ್ಷನ್ ನೋಡ್ಕೊಂಡು ಬರೋಣ ಅಂತ ಹೇಳಿದ್ರು ನಮ್ಮ ಮನೆಯವರು.
ಬೇಡ ಇಡು ಅದು.
ಅದಕ್ಕೆ ಮೇಲ್ಗಡೆ ಫ್ಲೋರಲ್ಲಿ ಹೋಗ್ತಿದ್ವಿ ಲಿಫ್ಟಲ್ಲಿ. ನನಗೆ ಯಾವ ಲಿಫ್ಟ್ ಕಂಡ್ರೂ ಭಯ. ಆ ಸ್ಟೆಪ್ಸ್ ಥರ ಇರೋ ಲಿಫ್ಟಲ್ಲಿ ಹೋಗೋಕ್ಕೂ ಭಯ, ಈ ರೂಮ್ ಥರ ಇರೋ ಲಿಫ್ಟಲ್ಲಿ ಹೋಗೋಕ್ಕೂ ಭಯ. ಒಂಥರ ಸುಸ್ತಾಗೋ ಥರ ಅನಿಸುತ್ತೆ ನನಗೆ ಸಡನ್ನಾಗಿ ಹೋಗಿ ನಿಂತ್ಕೊಂಡ್ರೆ. ಅದು ಮೂವ್ ಆಗಬೇಕಾದ್ರೆ ಆ ಥರ ಫೀಲ್ ಆಗುತ್ತೆ. ನೋಡಿ ಹಾಗೆ ಬಂದ್ವಿ ನಾವು. ಫಸ್ಟ್ ಫ್ಲೋರ್ ಇದು. ನನ್ನ ಮಗಳು ಮುಂದೆ ಮುಂದೆನೇ ಹೋಗ್ತಿದ್ದಾಳೆ. ಅಲ್ಲಿ ಎಲ್ಲ ಕಡೆನೂ ಅಷ್ಟೇ ದೊಡ್ಡ ದೊಡ್ಡ ಸೈಜಲ್ಲಿ ಮಿರರ್ಗಳಿತ್ತು. ನೋಡಿ ಇಲ್ಲಿ ಕೂಡ ಮಿರರಲ್ಲೇ ನೋಡ್ತಿದ್ದೀನಿ ನಾನು. ನಮ್ಮ ಫುಲ್ಲು ಔಟ್ಫಿಟ್ನ ನೋಡ್ಕೋಬೋದು, ಅಷ್ಟು ಚೆನ್ನಾಗಿರೋ ಮಿರರ್ಗಳಿಟ್ಟಿದ್ರು ಅಲ್ಲಿ. ನನ್ನ ಮಗಳು ನೋಡ್ಬೋದು ಅಲ್ಲಿ ಬಟ್ಟೆ ಹಾಕ್ಬಿಟ್ಟು ಸ್ಟ್ಯಾಚ್ಯೂ ನಿಲ್ಲಿಸಿರ್ತಾರಲ್ಲ, ಅದರ ಕೈ ಹಿಡಿದ್ಬಿಟ್ಟು ನೋಡ್ತಿದ್ದಾಳೆ. ಅದನ್ನು ಬಟ್ಟೆ ಎಳೆದ್ಬಿಟ್ಟು ಕೈ ಹಿಡಿದ್ಬಿಟ್ಟು ನೋಡ್ತಿದ್ದಾಳೆ.
ಹಿಡ್ಕೋ, ಕೈ ಕೈ ಹಿಡ್ಕೋ. ನಡಿ. ಎಲ್ಲಿ ನೋಡಮ್ಮ, ಚೆನ್ನಾಗಿದೆ ಅಲ್ಲ? ಹೆಂಗಿದೆ ಹೇಳು? ಸೂಪರ್ ಆಗಿದೆ. ಅದು ಚೆನ್ನಾಗೈತಾ? ತೋರ್ಸು.
ಬಾ, ಈ ಕಡೆ ಬಾ. ಅದು ತೋರ್ಸು. ಅದು ಚೆನ್ನಾಗಿದೆ, ನೀಟಾಗಿತ್ತು. ಚೆನ್ನಾಗಿದೆ, ಸೂಪರ್. ಇಲ್ಲಿ ಬಾ, ನನ್ನ ಮುಂದೆ ಬಾ, ಆ ಕಡೆ ತಿರುಗು. ಚೆನ್ನಾಗೈತಲ್ಲ ಕಲರು.
ನೋಡ್ಬೋದು ಫ್ರೆಂಡ್ಸ್, ನೇಲ್ ಪಾಲಿಶ್ ಏನು ಟ್ರೈ ಮಾಡಿದ್ನಲ್ಲ ನಾನು, ಐದು ಬಳ್ಳಿಗೂ ಕೂಡ ಹಾಕೊಂಡು ಬೇರೆ ಬೇರೆ ಕಲರ್ ಹಾಕಿದ್ದೆ. ಅದನ್ನೇ ನೋಡ್ಕೊತಿದ್ದೆ ಮಿರರಲ್ಲಿ. ಅಲ್ಲೆಲ್ಲನೂ ನೋಡಿಕೊಂಡು ಮನೆಗೆ ಬಂದಾದಮೇಲೆ ದೀಪಾವಳಿಗೆ ಅಂತ ಅಷ್ಟೇ ಕಿಚನು ಸ್ವಲ್ಪ ಡಬ್ಬಿಗಳೆಲ್ಲ ಕ್ಲೀನ್ ಮಾಡಿಕೊಂಡೆ ನಾನು. ನೋಡಿ, ಇವೆಲ್ಲ ಏರ್ ಟೈಟ್ ಕಂಟೈನರ್ಸು, ಬೇಳೆಗಳು ಜಾಸ್ತಿ ಸಕ್ಕರೆ ಉಪ್ಪು ಎಲ್ಲ ಹಾಕಿಡೋದಕ್ಕೆ ಅಂತ. ಅದೆಲ್ಲನೂ ತೆಗೆದ್ಬಿಟ್ಟು ನೀರಲ್ಲಿ ಸ್ವಲ್ಪ ವಾಷಿಂಗ್ ಪೌಡರು ಮತ್ತು ಸ್ವಲ್ಪ ಉಗುರು ಬೆಚ್ಚಗಿರೋ ನೀರಲ್ಲಿ ಅದ್ಬಿಟ್ಟಿಟ್ಟಿದ್ದೆ ನಾನು. ಅಂದರೆ ಸ್ವಲ್ಪ ಜಿಡ್ಡಿನಂಶ ಏನಾದರೂ ಇದ್ದರೆ ಬೇಗ ಕ್ಲೀನ್ ಆಗಿಬಿಡುತ್ತೆ ಅಂತ. ಇದು ರೌಂಡ್ ಸರ್ಕ್ಯುಲೇಟ್ ಆಗೋ ಡಬ್ಬಿ ರ್ಯಾಕ್ ಇದು, ಅಂದರೆ ಮಸಾಲೆ ರ್ಯಾಕ್ ಅಂತಾರಲ್ಲ ಆ ಥರದ್ದು. ಇದು ಕೂಡ ಕ್ಲೀನ್ ಮಾಡಿರಲಿಲ್ಲ, ಜಾಸ್ತಿ ದಿವಸ ಆಯಿತು. ಡಬ್ಬಿಗಳಲ್ಲಿರೋ ಯಾವ ಐಟಮು ತೆಗಿಲಿಲ್ಲ ನಾನು. ಮಸಾಲೆ ಐಟಮ್ ಎಲ್ಲ ಫುಲ್ಲು ಕ್ಲೋಸ್ ಮಾಡಿ ನೀರು ಹೋಗೋದಿಲ್ಲ, ಅಷ್ಟು ಟೈಟಾಗಿ ಕ್ಲೋಸ್ ಮಾಡ್ಕೋಬೋದು. ಅದಕ್ಕೆ ಅಷ್ಟೇ ಅವುಗಳನ್ನೇ ಸ್ವಲ್ಪ ರ್ಯಾಕಿಂದ ತೆಗೆದ್ಬಿಟ್ಟು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಸೋಪು ವಿಮ್ ಬಾರ್ನ ತಗೊಂಡು ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ಆಮೇಲೆ ಮಸಾಲೆ ಎಲ್ಲ ಅದರಲ್ಲಿಷ್ಟು ಇದರಲ್ಲಿಷ್ಟು ತೆಗಿಯೋ ಅವಶ್ಯಕತೆ ಏನಿರೋದಿಲ್ಲ. ಡಬ್ಬಿಗಳಲ್ಲೇ ಇಟ್ಕೊಂಡು ನೀಟಾಗಿ ಕ್ಲೀನ್ ಮಾಡಿ ಡ್ರೈ ಮಾಡಿದ್ದಾದಮೇಲೆ ರ್ಯಾಕಿಗೆ ಶಿಫ್ಟ್ ಮಾಡ್ಕೊಂಡು ಬಿಡ್ಬೋದು ನಾವು. ಅದಕ್ಕೆ ನೋಡಿ, ಮಸಾಲೆ ಇರೋ ಡಬ್ಬಿ, ಮಸಾಲೆ ಎಲ್ಲ ಒಳಗಡೆನೇ ಇದೆ, ಡಬ್ಬಿಗಳಲ್ಲೇ ತೆಗ್ದಿಲ್ಲ ನಾನು. ಮಸಾಲೆ ರ್ಯಾಕಿದು ಎಷ್ಟು ಒಂದು 18 ಚಿಕ್ಕ ಚಿಕ್ಕ ಡಬ್ಬಿಗಳಿದೆ ಅನಿಸುತ್ತೆ, 18 16 ಇದೆ. ಎಲ್ಲ ಡಬ್ಬಿಗಳನ್ನೂ ಅಲ್ಲಲ್ಲೇ ತೊಳೆದ್ಬಿಟ್ಟು ಡ್ರೈ ಮಾಡಿದಾದಮೇಲೆ ರ್ಯಾಕಿಗೆ ಶಿಫ್ಟ್ ಮಾಡ್ಕೋಬೇಕು, ಅಂದರೆ ಯಾವುದೇ ಕಲೆ ಕೂಡೋದಿಲ್ಲ. ಅದಕ್ಕೆ ಬೇಗ ಬೇಗ ಕ್ಲೀನ್ ಮಾಡ್ಕೊತಿದ್ದೀನಿ. ಆಚೆ ಕಡೆ ಬುಟ್ಟಿಲೂ ಕೂಡ ದೊಡ್ಡ ಸೈಜ್ ಡಬ್ಬಿಗಳವೆಲ್ಲ, ಜಾಸ್ತಿ ಇರೋ ಬೇಳೆ, ಜಾಸ್ತಿ ಇರೋ ಸಕ್ಕರೆ, ಜಾಸ್ತಿ ಇರೋದನ್ನೆಲ್ಲ ಹಾಕಿಡೋದಕ್ಕೆ ಅಂತ. ಏರ್ ಟೈಟ್ ಕಂಟೈನರ್ ಇದ್ದರೆ ಹೆಂಗಾಗುತ್ತೆ ಅಂದರೆ ಹುಳ ಆಗೋದಿಲ್ಲ ಮತ್ತು ಗಾಳಿ ಹೋಗೋದಿಲ್ಲ. ಅದಕ್ಕೆ ಏರ್ ಟೈಟ್ ಕಂಟೈನರ್ನ ತರಿಸಿದೆ ನಾನು. ಅವುಗಳ್ನು ಕೂಡ ಸ್ವಲ್ಪ ಬಿಸಿ ನೀರಲ್ಲಿ ಅದ್ಬಿಟ್ಟು ಒಂದು ದೊಡ್ಡ ಟಬ್ಬಲ್ಲಿ ಹಾಕಿ ಆಚೆ ಕಡೆ ಇಟ್ಟಿದ್ದೀನಿ. ಅಲ್ಲಿ ಹಿಂದೆಗಡೆ ನಾನು ಬಟ್ಟೆ ತೊಳಿತೀನಲ್ಲ ಅಲ್ಲಿ ಇಟ್ಟಿದ್ದೀನಿ. ಅವುಗಳ್ನು ಕ್ಲೀನ್ ಮಾಡ್ಕೋಬೇಕು. ಇಲ್ಲಿ ಅದು ರ್ಯಾಕ್ ಕ್ಲೀನ್ ಮಾಡಿ ಒಂದು ಕಡೆ ಹಾಕಿ ಇಟ್ಬಿಟ್ರೆ ಡ್ರೈ, ನಾವು ಬೇರೆ ಡಬ್ಬಿಗಳು ತೊಳ್ಕೊಳ್ಳುವಷ್ಟರಲ್ಲಿ ಅವೆಲ್ಲ ಡ್ರೈ ಆಗಿಬಿಡುತ್ತೆ ಅಂತ ಫಸ್ಟು ಸಿಂಕ್ ಹತ್ರನೇ ನಿಂತ್ಕೊಂಡು ಇವೆಲ್ಲನೂ ಕ್ಲೀನ್ ಮಾಡ್ಕೋತಿದ್ದೀನಿ.
ನೋಡ್ಬೋದು ಫ್ರೆಂಡ್ಸ್, ಒಳಗಡೆ ಇರೋ ಮಸಾಲೆ ಡಬ್ಬಿಗಳನ್ನೆಲ್ಲ ತೊಳ್ಕೊಂಡ್ಬಿಟ್ಟು ಆಚೆ ಕಡೆ ಬಂದು ಈ ಏರ್ ಟೈಟ್ ಕಂಟೈನರ್ಸು ಎಲ್ಲನೂ ತೊಳೆದ್ಬಿಟ್ಟು ಇಲ್ಲಿ ಡಬ್ಬ ಹಾಕಿದ್ದೀನಿ. ಅಂದರೆ ನೀರೆಲ್ಲ ಹೋಗಲಿ, ಸ್ವಲ್ಪ ಬಿಸಿಲಿತ್ತು, ಬಿಸಿಲಿಗೆ ಒಣಗಲಿ ಅಂತ ಡಬ್ಬ ಹಾಕಿದ್ದೆ. ಅವೆಲ್ಲನೂ ಒಣಗಿದಾದ್ಮೇಲೆ ನೋಡಿ, ಮಸಾಲೆ ರ್ಯಾಕಲ್ಲಿರೋ ಡಬ್ಬಿಗಳಲ್ಲಿರೋ ಯಾವ ಮಸಾಲೆನೂ ತೆಗ್ದಿರಲಿಲ್ಲ ನಾನು. ಡ್ರೈ ಆದಮೇಲೆ ಆ ಡಬ್ಬಿಗಳನ್ನೇ ರ್ಯಾಕಿಗೆ ಶಿಫ್ಟ್ ಮಾಡಿಬಿಟ್ಟು ಈ ದೊಡ್ಡ ಸೈಜ್ ಡಬ್ಬಿಗಳಲ್ಲೂ ಕೂಡ ಎಲ್ಲ ರೇಷನ್ನು ಫಿಲ್ ಮಾಡಿಬಿಟ್ಟೆ ನಾನು.
ನೋಡ್ಬೋದು ಫ್ರೆಂಡ್ಸ್, ದೀಪಾವಳಿಗೆ ಅಂತ ಡಬ್ಬಿಗಳೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಅಷ್ಟು ಹಾಸಿಗೆಗಳನ್ನು ತೊಳೆದು ಹಾಕಿದ್ದೀನಿ ನೋಡಿ. ಈ ಮನೆ ಮುಂದೆ ಇಷ್ಟೊಂದು ಒಣಗಿಸಿದ್ದೀನಿ. ಇಲ್ಲಿ ಕೆಳಗಡೆ ಒಂದು ಹಾಕಿದ್ದೀನಿ, ಮೇಲ್ಗಡೆ ಒಣಗಿಸ್ಬರ್ಬೇಕು. ದಪ್ಪ ದಪ್ಪ ಇರೋ ಬ್ಲ್ಯಾಂಕೆಟ್ಸ್ ಎಲ್ಲ ಮೇಲ್ಗಡೆ ಒಣಗಿಸ್ಬರ್ಬೇಕು. ನೋಡ್ಬೋದು, ಇದರಲ್ಲಿ ಒಂದು 3 ಬ್ಲ್ಯಾಂಕೆಟ್, 4 ಬ್ಲ್ಯಾಂಕೆಟ್ಸ್ ಇದೆ, 5 ಇದೆ. ಇಲ್ಲಿ ದೊಡ್ಡ ಬುಟ್ಟಿಲಿ ತುಂಬಿಟ್ಟಿದ್ದೀನಿ. ಇದೆಲ್ಲ ದಪ್ಪ ಇರೋದ್ರಿಂದ ಮೇಲೆ ಒಣಗಿಸ್ಬರ್ಬೇಕು, ತುಂಬಿಟ್ಟಿದ್ದೀನಿ. ದೀಪಾವಳಿಗೆ ಅಂತ ಒಂದಿಷ್ಟು ಕ್ಲೀನಿಂಗ್ ಮಾಡ್ಕೋತಿದ್ದೀನಿ. ಅಂದರೆ ನಿನ್ನೆ ಇಲ್ಲ ಮೊನ್ನೆ ಫುಲ್ಲು ಎಲ್ಲ ಡಬ್ಬಿಗಳನ್ನೂ ತೊಳೆದು ಕ್ಲೀನ್ ಮಾಡಿ ನೋಡಿ ಬೇಳೆಗಳೆಲ್ಲ ತುಂಬಿಸಿಟ್ಟಿದ್ದೀನಿ. ಬೇಳೆಗಳೆಲ್ಲ ಇಲ್ಲೇ ಬುಟ್ಟಿಲಿ ಹಾಕಿಟ್ಟಿದ್ದೆ. ಮೊನ್ನೆ ತೋರಿಸಿದ್ನಲ್ವ ನಾನು, ಆ ರೌಂಡ್ ಸರ್ಕಲ್ ಆಗೋ ಬುಟ್ಟಿಯ ಡಬ್ಬಿಗಳು ಮತ್ತು ಈ ಡಬ್ಬಿಗಳೆಲ್ಲನೂ ಕ್ಲೀನಾಗಿ ವಾಶ್ ಮಾಡಿಕೊಂಡು ಇವಾಗೆಲ್ಲ ರೇಷನ್ ತುಂಬಿಸಿಟ್ಟಿದ್ದೀನಿ. ಇವಾಗ ಮೇಲ್ಗಡೆ ಹೋಗಿ ಹಾಸಿಗೆನ ಒಣಗಿಸಿ ಬಂದುಬಿಡೋಣ.
ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೂ ಯಾರಾದರೂ ಹೊಸದಾಗಿ ನೋಡ್ತಿದ್ರೆ Sapna vlogs and kitchen ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.